ಹಲೋ ಹಾಯ್ ಎಲ್ಲರಿಗೂ ದೇವಿ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಫ್ರೆಂಡ್ಸ್, ಇವತ್ತು ಒಂದು ಒಳ್ಳೆ ವಿಡಿಯೋನ ನಿಮಗೆ ತೋರಿಸ್ಕೊಡ್ತೀನಿ. ಅದೇನು ಅಂತಂದರೆ, ದಿನ ಒಂದು ಲೋಟ ದಾಳಿಂಬೆ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಏನೆಲ್ಲ ಆಗುತ್ತೆ, ಎಷ್ಟೊಂದು ಒಳ್ಳೆಯದು ಅನ್ನೋದು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೊಸಬ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಕಮೆಂಟ್ ಹಾಕಿ. ದಿನ ಒಂದು ಲೋಟ ದಾಳಿಂಬೆ ಜ್ಯೂಸ್ ಕುಡಿಯೋದ್ರಿಂದ ಈ ರೋಗಗಳು ನಿಮ್ಮ ಹತ್ತಿರ ಕೂಡ ಬರಲ್ಲ. ಯಾವುದೇ ಒಂದು ರೋಗ ಇದ್ದರೂ ಕೂಡ ನಮ್ಮ ಹತ್ತಿರ ಕೂಡ ಬರೋದಿಲ್ಲ. ಬೇರೆ ಹಣ್ಣುಗಳಿಗಿಂತಲೂ ದಾಳಿಂಬೆ ಹಣ್ಣು ಬೆಸ್ಟ್ ಅಂತ ಹೇಳ್ಬೋದು. ಇದರ ಜ್ಯೂಸು ಹೃದಯದಿಂದ ಹಿಡಿದು ಇಡೀ ದೇಹಕ್ಕೆ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಅದರಲ್ಲೂ ಬೇಸಿಗೆ ಕಾಲದಲ್ಲೂ ಇದೇ ಅವಶ್ಯಕತೆ ಕೂಡ ಇರುತ್ತೆ, ಈ ಜ್ಯೂಸಿನ ಅವಶ್ಯಕತೆ ಕೂಡ ಇರುತ್ತೆ. ಹಣ್ಣು ತರಕಾರಿಗಳು ನಮ್ಮ ಆರೋಗ್ಯಕ್ಕೆ ಅದ್ಭುತವಾದ ಆಹಾರಗಳು ಆಹಾರಗಳು ಆಗಿರುತ್ತವಲ್ಲ, ಅದೇ ಥರ ಕೂಡ ಇದು ಕೂಡ ಈ ದಾಳಿಂಬೆ ಹಣ್ಣು ಹಣ್ಣು ಕೂಡ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಹೆಂಗೆ ನಾವು ತರಕಾರಿಗಳನ್ನ ಎಲ್ಲ ದಿನನಿತ್ಯ ನಾವು ಉಪಯೋಗಿಸ್ತೀವೋ ಅದೇ ಥರನೇ ಈ ಹಣ್ಣು ಕೂಡ, ಅಂದರೆ ನಾವು ಯಾವುದೇ ರೂಪದಲ್ಲಿ ಬೇಕಾದರೂ ಈ ಹಣ್ಣನ್ನು ನಾವು ಜ್ಯೂಸ್ ಅಥವಾ ಬಾಯಿಂದ ಬೇಕಾದರೂ ತಿನ್ಬೋದು. ಒಟ್ಟಿನಲ್ಲಿ ದಿನ ಈ ಹಣ್ಣು ಸೇವಿಸೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇದರಿಂದ ನಮಗೆ ಯಾವುದೇ ರೀತಿಯಿಂದ ಅಡ್ಡ ಪರಿಣಾಮಗಳು ಉಂಟಾಗೋದಿಲ್ಲ. ದಿನ ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ಸೇವಿಸ್ಬೋದು. ಹಣ್ಣು ತರಕಾರಿಗಳಲ್ಲಿ ನೀರಿನ ಅಂಶ ಹೆಚ್ಚಾಗಿರುತ್ತದೆ. ಹಾಗಾಗಿ ಬೇಸಿಗೆ ದಿನಗಳಲ್ಲಿ ನಮ್ಮ ಆರೋಗ್ಯದ ಮೇಲೆ ಇದು ಅದ್ಭುತ ಅದ್ಭುತವಾಗಿ ಕೆಲಸ ಮಾಡುತ್ತದೆ ಈ ಹಣ್ಣು. ಪೌಷ್ಟಿಕಾಂಶಗಳಲ್ಲಿ ಪರಿಣಾಮ ಹೇರಳವಾಗಿರುತ್ತದೆ ಈ ಹಣ್ಣು. ಕಂಡುಬರುವ ಹಣ್ಣುಗಳಲ್ಲಿ ದಾಳಿಂಬೆ ಹಣ್ಣು ಫಸ್ಟ್ ಅಂತ ನಾವು ಹೇಳ್ಬೋದು. ದಾಳಿಂಬೆ ಹಣ್ಣಿನಲ್ಲಿ ಆರೋಗ್ಯಕರವಾದ ಗುಣಗಳು ಕೂಡ ಇದರಲ್ಲಿದೆ. ನಮ್ಮ ಆಹಾರ ಪದ್ಧತಿಗಳಲ್ಲಿ ಸೇರಿದರೆ ಸಿಗುವಂಥ ಪ್ರಯೋಜನಗಳು ಅಪಾರ ಈ ದಾಳಿಂಬೆ ಹಣ್ಣಲ್ಲಿ. ಪ್ರತಿದಿನ ದಾಳಿಂಬೆ ಹಣ್ಣಿನ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಸಾಕಷ್ಟು ಒಳ್ಳೆಯ ಬದಲಾವಣೆಗಳು ಕೂಡ ಉಂಟಾಗುತ್ತವೆ. ಬೇಸಿಗೆ ಕಾಲದಲ್ಲಿ ದೇಹಕ್ಕೆ ಒಳ್ಳೆಯ ನೀರಿನ ಅಂಶ ಸಿಗುವುದರ ಜೊತೆಗೆ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನಮ್ಮ ಇಡೀ ದಿನ ತಾಜಾವಾಗಿರಲು ಇದು ನೇರವಾಗಿರುತ್ತದೆ. ದಿನ ದಾಳಿಂಬೆ ಹಣ್ಣಿನ ಜ್ಯೂಸ್ ಕುಡಿಯೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಫ್ರೆಂಡ್ಸ್, ನಾನಿವಾಗ ಜ್ಯೂಸ್ ಹೇಗೆ ಮಾಡೋದು ಅಂತ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ.
ನೋಡಿ, ನಾನು ಒಂದು ದಾಳಿಂಬೆನ ತೊಗೊಂಡಿದ್ದೀನಿ.
ಒಂದು ದಾಳಿಂಬೆನ ಇದರಿಂದ ನಾನು ಜ್ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ನೀವು ಎಷ್ಟು ಜನ ಅಂದರೆ ಎಷ್ಟು ಜ್ಯೂಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ದಾಳಿಂಬೆ ಹಣ್ಣು ತುಂಬಾ ಚೆನ್ನಾಗಿದೆ ನೋಡಿ, ಕಲರ್ ಕೂಡ ಸೂಪರಾಗಿದೆ, ತುಂಬ ಸ್ವೀಟ್ ಕೂಡ ಇದೆ. ನಾನು ಎಲ್ಲನೂ ಚೆನ್ನಾಗಿ ಬಿಡಿಸಿಟ್ಕೊಂಡಿದ್ದೀನಿ ದಾಳಿಂಬೆನ. ಬನ್ನಿ ಇವಾಗ ಇದರಿಂದ ನಾವು ಜ್ಯೂಸ್ ಮಾಡೋಣ. ಒಂದು ಮಿಕ್ಸಿ ಜಾರಿಗೆ ಅಥವಾ ನೀವು ಜ್ಯೂಸ್ ಮಾಡೋದ್ರಿಂದ ಬೇಕಾದರೂ ಕೂಡ ಮಾಡ್ಕೋಬೋದು. ನಾನು ಮಿಕ್ಸಿಯಲ್ಲೇ ಜ್ಯೂಸನ್ನ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ದಾಳಿಂಬೆ ಹಾಕಿದ್ದೀನಿ, ಆಮೇಲೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ನಾನು ಹಾಲನ್ನ ಹಾಕ್ತಾಯಿದ್ದೀನಿ. ಕಾಸಿರೋ ಹಾಲನ್ನ ಹಾಕಿದ್ದೀನಿ ನಾನಿಲ್ಲಿ, ನೀವು ಬೇಕಾದರೆ ಹಾಗೆ ಕೂಡ ಹಾಕ್ಬೋದು ನೋಡಿ. ನಾನು ಸ್ವಲ್ಪ ಬಾದಾಮಿನ ಪುಡಿ ಮಾಡಿ ಹಾಕ್ತಾಯಿದ್ದೀನಿ, ಈ ಥರ ಒಂದರಲ್ಲಿ ಎರಡು ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಬನ್ನಿ ನಾವು ಇದನ್ನು ಸಣ್ಣದಾಗಿ ರುಬ್ಕೊಂಡು ಬರೋಣ. ಇವಾಗ ನೋಡಿ, ಸಣ್ಣದಾಗಿ ನಾನು ಇದನ್ನು ಜ್ಯೂಸನ್ನ ರೆಡಿ ಮಾಡಿದ್ದೀನಿ. ಬೀಜ ಕೂಡ ಕೆಳಗಡೆ ಹಾಕಿಬಿಡುತ್ತೆ. ಇವಾಗ ನಾನು ಇದನ್ನು ಸೋಸ್ಕೊತಾ ಇದ್ದೀನಿ ನೋಡಿ. ಬೀಜ ಇರುತ್ತಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಸೋಸ್ಕೊಳ್ಳಿ. ಸ್ಪೂನಿಂದ ಈ ಥರ ಮಾಡೋದ್ರಿಂದ ಜ್ಯೂಸ್ ಚೆನ್ನಾಗಿ ಕೆಳಗಡೆ ಇಳಿಯುತ್ತೆ ನೋಡಿ. ಬೀಜ ಎಲ್ಲ ಸಪ್ರೇಟ್ ಆಗಿದೆ. ಡೈಲಿ ಒನ್ ಟೈಮ್ ಮಕ್ಕಳಿಗೆ ಕೊಡೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಈ ಜ್ಯೂಸು.
ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವ್ರಿಗೂ ಅಷ್ಟೇ ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಅನ್ಕೊ ಅಂದ್ಕೊತೀನಿ. ನೋಡಿ, ನಾನೆಲ್ಲನೂ ಸೋದಿಸ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ ಜ್ಯೂಸನ್ನ. ದಾಳಿಂಬ್ರೆ ಜ್ಯೂಸು ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಅಷ್ಟೇ ತುಂಬಾ ಒಳ್ಳೆಯದಂತ ಹೇಳ್ಬೋದು. ನೀವು ಅಷ್ಟೇ ಫ್ರೆಂಡ್ಸ್, ಸಾಧ್ಯವಾದಷ್ಟು one time daily one time ಇದನ್ನು ಸೇವಿಸೋದಕ್ಕೆ ಪ್ರಯತ್ನ ಮಾಡಿ. ಅದರಲ್ಲೂ ಬೇಸಿಗೆ ದಿನದಲ್ಲೂ ಕೂಡ ಮಕ್ಕಳಿಗೂ ದೊಡ್ಡವ್ರಿಗೂ ಎಲ್ಲರಿಗೂ ಈ ಥರ ಒನ್ ಟೈಮ್ ಬೇಕಾದರೂ ಕುಡಿಯೋದು ತುಂಬಾ ಒಳ್ಳೆಯದು. ರೆಡಿಯಾಗಿದೆ ದಾಳಿಂಬೆ ಹಣ್ಣಿನ juice. Thank you friends, bye ಎಲ್ಲರಿಗೂ.